ಅದೇ ರೀತಿಯಲ್ಲಿ ರೆಹಮಾನ್ ಕೊಲೆಯ ಮಾಡಿದಂತ ಆರೋಪಿಗಳನ್ನು ಕೂಡ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ರೀತಿಯ ಮಾತುಗಳು ಕೇಳಿ ಬರ್ತಾ ಇದೆ. ಎಲ್ಲಿಯವರೆಗೆ ಅಂದ್ರೆ, ಕುಡುಪು ಮಾಬ್ ಲಿಂಚಿಂಗ್ ಅಲ್ಲಿ ಯಾವ ಮಟ್ಟಕ್ಕೆ ನಮ್ಮ ಮಾನಸಿಕತೆ ಇವತ್ತು ಕಮ್ಯುನಲ್ ಇದರಿಂದ, ಮತಾಂಧತೆಯಿಂದ ಕೆಟ್ಟು ಹೋಗಿದೆ ಅಂದ್ರೆ, ಅಶ್ರಫ್ ಅನ್ನ ಕೊಂದಾಕಿದ್ದಾರೆ. 3:30 ಗಂಟೆಗೆ ಕೊಲೆ ನಡೆದು ಹೊಡೆದು ಸತ್ತು ಬಿದ್ದಿದ್ದಾರೆ. ಆತ ಸತ್ತು ಬಿದ್ದಿರುವುದಕ್ಕಿಂತ ಕಣ್ಣಲತೆಯ ದೂರದಲ್ಲಿ ಅವರು ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ, ಟೂರ್ನಮೆಂಟ್. 3:30 ಗಂಟೆಗೆ ಕೊಂದಾಕಿದ್ದಾರೆ. ಕೊಂದವರು ಮತ್ತು ನೋಡಿ ಚಪ್ಪಾಳೆ ತಟ್ಟಿದವರು ಎಲ್ಲರೂ ಕೂಡ 5:30 ಗಂಟೆವರೆಗೆ ಟೂರ್ನಮೆಂಟ್ ಕಂಟಿನ್ಯೂ ಆಡಿದ್ದಾರೆ. ಮ್ಯಾಚ್ ನಿಲ್ಲಿಸಲಿಲ್ಲ, ಒಬ್ಬನ ಸತ್ತು ಬಿದ್ದಿದ್ದಾನೆ ಅಂತ. ಇವರ ಮ್ಯಾಚ್ 5:30 ಗಂಟೆವರೆಗೆ ಸಾಂಗವಾಗಿ ನಡೆದಿದೆ. ಒಂದು ಹೆಣ ಇಟ್ಕೊಂಡು, ತಾವೇ ಒಡೆದುರುಳಿಸಿದ ಒಂದು ಹೆಣ ಇಟ್ಕೊಂಡು ಕ್ರಿಕೆಟ್ ಪಂದ್ಯಾಟವನ್ನ 3:30 ಗಂಟೆ ಘಟನೆ ಆದ್ರೆ 5:30 ಗಂಟೆವರೆಗೆ ನಡೆಸಿದರು. ರೆಹಮಾನ್ ಕೊಲೆಗೆ ಸಂಬಂಧಪಟ್ಟ ಏನೆಲ್ಲ ನಡೀತು ಅಂತ ನಿಮ್ಗೆ ಗೊತ್ತಿದೆ. ನಾನೇ ಅಲ್ಲಿ ನಮ್ಮ ಒಂದು ನಿಯೋಗ ಹೋದ್ಮೇಲೆ ನಾನು ಅವತ್ತು ಸಂಜೆ ನನಗೆ ಒಂಥರ ಆಯ್ತು, ಅದು ಬರ್ದೆ. ಅದೆಲ್ಲ ಬರ್ದದ್ದು ನೋಡಿದ್ರೆ ಇನ್ನೂ ಅದಕ್ಕಿಂತ ಹೆಚ್ಚು ಇತ್ತು ತೀವ್ರತೆ. ಅದೆಲ್ಲವೂ ಕೂಡ ಸುದ್ದಿ ಆಯ್ತು. ಯಾವ ರೀತಿ ಆತನನ್ನ ಜೊತೆಗಿದ್ದವರೇ ಧರ್ಮದ ಕಾರಣಕ್ಕೆ ಕೊಂದ್ರು ಅನ್ನೋದು. ಅದರಿಂದ ಕೆಲವರಿಗೆ ಸಿಕ್ಕಾಪಟ್ಟೆ ಫೀಲ್ ಆಯ್ತು ಊರಿನಲ್ಲಿದ್ದಂತೆ. ಯಾಕಂದ್ರೆ ಅವರು ಶಾರದೋತ್ಸವದ ಮೆರವಣಿಗೆಗೆ ಅವರದೇ ಪಿಕಪ್ ಅಲ್ಲಿ ಶಾರದಾ ಮೆರವಣಿಗೆ ಅವರೇ ಡ್ರೈವ್ ಮಾಡಿಕೊಂಡು ಅಣ್ಣ ತಮ್ಮಂದ್ರು ಅಬ್ದುಲ್ ರೆಹಮಾನ್ ಮತ್ತು ಆತನ ಅಣ್ಣ ಹೋಗ್ತಾ ಇದ್ರು. ಶರಬತ್ತು ಗಿರಬತ್ತು ಎಲ್ಲ ಒಟ್ಟಿಗೆ ಕೊಡ್ತಾ ಇದ್ರು, ರಕ್ತದಾನ ಮಾಡ್ತಾ ಇದ್ರು, ಸಹಾಯ ಸಹಕಾರ. ಹಿಂದೂ ಮುಸ್ಲಿಂ ಒಂದು ತೀರಾ ಹಳ್ಳಿ ಅದು. ಆ ಒಂದು ಭಾವನೆ ಇತ್ತಲ್ಲ, ಅದರಿಂದಾಗಿ ಅಲ್ಲಿಯ ಸ್ಥಳೀಯ ಹಿಂದೂಗಳಿಗೆ ಅದೊಂದು ಫೀಲ್ ಆಗಿದೆ. ಅವರು ಕೂಡ ಆಮೇಲೆ ಅಲ್ಲಿ ಒಂದು ನಿಯೋಗ ಹೋದ್ರು ಆ ಮನೆಗೆ. ಅದೆಲ್ಲ ಬಂತು ಪತ್ರಿಕೆಯಲ್ಲಿ, ಮಾಧ್ಯಮಗಳಲ್ಲಿ. ಹಿಂದೂಗಳು, ಸ್ಥಳೀಯ ಹಿಂದೂಗಳು ಹೋಗಿ ರೆಹಮಾನ್ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ರು ಅಂತ. ನಾನು ಅವಾಗ ನೋಡಿದೆ, ಆದ್ರೆ ಮಾತಾಡ್ಲಿಲ್ಲ. ಹೋದವರು ಯಾರನ್ನು ಚೆಕ್ ಮಾಡಿದ್ರೆ ಎಲ್ಲ ಸ್ಥಳೀಯ ಬಿಜೆಪಿ ಲೀಡರ್ಸ್. ಬಂಟ್ವಾಳದ ಬಿಜೆಪಿ ಕ್ಷೇತ್ರ ಅಧ್ಯಕ್ಷ ದೇವೇಂದ್ರ ಪೂಜಾರಿ ಕೂಡ ಸೇರಿ ಅಲ್ಲಿ ಪಂಚಾಯತ್ ಸದಸ್ಯರೆಲ್ಲ ಹೋಗಿದ್ದಾರೆ. ಅವರಿಗೆ ಮನುಷ್ಯ ಸಹಜವಾದಂತ ಒಂದು ಇದು ಬಂದಿದೆ, ಹೋಗಿದ್ದಾರೆ. ಹೋದ್ರು ಅವರನ್ನು ಬಿಡ್ಲಿಲ್ಲ. ನಾನು ಸ್ಕ್ರೀನ್ ಶಾಟ್ ತೆಗೆದಿಟ್ಟಿದ್ದೀನಿ, ಕಳಿಸ್ತೀನಿ. ಇವರ IT cell ಅವರ ತೇಜೋವಧೆ ಮಾಡಿಬಿಡ್ತು. ನೀವು SDPI ಸೇರಿ, ಇನ್ನು ಬಿಜೆಪಿ ಬೇಡ ನಿಮ್ಗೆ, ನೀವು ಹಿಂದೂ ದ್ರೋಹಿಗಳು, ನಿಮ್ಗೆ ಅಧಿಕಾರಕ್ಕೆ ಬರಲಿಕ್ಕೆ ಬಿಜೆಪಿ ಬೇಕಿತ್ತು ಪಂಚಾಯತ್ನಲ್ಲಿ ಇನ್ನೊಂದ್ರಲ್ಲೆಲ್ಲ. ಈಗ ಒಬ್ಬ ಯಾರು ನಮ್ಮ ಹಿಂದೂಗಳ ಸರ್ವನಾಶ ಮಾಡ್ತಾ ಇದ್ದಾರೆ, ಅವರ ಹೆಣ ಬಿದ್ರೆ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳ್ತೀರಿ ಅನ್ನೋ ರೀತಿಯಲ್ಲಿ ಅವರನ್ನು ಕೂಡ ಅದಕ್ಕೆ ಅದನ್ನೇ ಹೇಳಿದೆ, ಹುಲಿ ಸವಾರಿ. ಇಲ್ಲಾಂದ್ರೆ ಮತ್ತೆ ಇವರು ಕಾರಲ್ಲಾಡಿಸಿರುತ್ತೆ, ಅಲ್ಲಾಡಿಸ್ತಾರೆ ಅಂತ ಭಯ ಬಿದ್ದವರ ಈ ರೀತಿಯ ಒಂದು ಸೌಹಾರ್ದತೆ ಇದಕ್ಕೆ ಹೋಗಲಾರದಂತಹ ಸ್ಥಿತಿಯನ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ಬಹಳ ಅಪಾಯಕಾರಿಯಾದಂತಹ ಒಂದು ತೀವ್ರತೆಗೆ ಮುಟ್ಟಿರುವಂತಹ ರೋಗ ಪೂರ್ತಿ ಉಲ್ಬಣಗೊಂಡು ಇನ್ನೇನು ಬೇರೆ ದಾರಿಯೇ ಮುಂದಕ್ಕೆ ಹೋಗುವಷ್ಟಿಲ್ಲ ಅನ್ನುವಂತಹ ಒಂದು ಸ್ಥಿತಿಗೆ ಕರಾವಳಿಯಲ್ಲಿ, ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಕೋಮುವಾದ ತಲುಪಿದೆ. ಇದನ್ನು ಎದುರಿಸುವ ಬಗೆ ಹೇಗೆ ಅನ್ನುವಂಥದ್ದು ಈಗ ನಮ್ಮ ಮುಂದಿರುವ ಸವಾಲು. ಈಗ ಅಶ್ರಫ್ ವಯನಾಡು ಕೇಸ್ಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅದರಲ್ಲಿ ಆ ಪ್ರಕರಣ ಪೂರ್ತಿ ಮುಚ್ಚಾಕ್ಲಿಕ್ಕೆ ನೋಡಿ ಆ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್, ನಾವು ಒಂದು ವರ್ಷದಿಂದ ಹೇಳ್ತಾ ಇದ್ವಿ, ಆತನನ್ನು ವರ್ಗಾಯಿಸಿ. ಒಂದು ಕಡೆ ಕ್ರೈಮ್ ಲೋಕ, ಇನ್ನೊಂದು ಕಡೆ ಕಮ್ಯುನಲ್ ಲೋಕ, ಅದು ಒಂದಕ್ಕೊಂದು ಬೆಸೆದಿದೆ ಅಲ್ಲಿ. ಎರಡನ್ನೂ ಕೂಡ ಆತ ಇಲ್ಲಿ ಪೋಷಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಎರಡು ಮೂರು FIR ಬಿತ್ತು.
ಬಿಜೆಪಿ ಸರ್ಕಾರ ಇದ್ದಾಗಲೂ ಅಷ್ಟು ಎಫ್ಐಆರ್ ಬೀಳೋದಲ್ಲ, ಈ ಅವಧಿಯಲ್ಲಿ ನಮ್ಮ ಮೇಲೆ ಅದು ಅಗ್ರವಾಲ್ ಮೂಲಕ ಬಿತ್ತು, ಅದಿರ್ಲಿ, ಅದೊಂದು ದೊಡ್ಡ ವಿಚಾರ ಅಲ್ಲ. ಆದ್ರೆ ಅವರನ್ನ ರಕ್ಷಿಸಿದ್ರು. ಕೊನೆಗೆ ಈಗ ಅವರನ್ನ ವರ್ಗಾವಣೆ ಮಾಡಿದ್ರು, ಅದು ಬೇರೆ. ಆದ್ರೆ ಈ ವಯನಾಡು ಅಶ್ರಫ್ ಪ್ರಕರಣದಲ್ಲಿ ಕೊಲೆ ಆಗಿ 36 ತಾಸುಗಳ ಕಾಲ ಕಮಿಷನರ್ ಒಂದು ಶಬ್ದ ಮಾತಾಡ್ಲಿಲ್ಲ. ಕೊಲೆ ಆಗಿ 3-4 ಗಂಟೆಯಲ್ಲಿ ನಮ್ಗೆ ವಿಷಯ ಗೊತ್ತಾಗಿದೆ, ಪೊಲೀಸರಿಗೂ ವಿಷಯ ಗೊತ್ತಾಗಿದೆ, ಪೊಲೀಸರಿಗೆ ಗೊತ್ತಾಗಿದೆ, ಕಮಿಷನರ್ ವಿಷಯ ಮುಟ್ಟಿದೆ. ನಾವು ಮಾಧ್ಯಮದವರ ಹತ್ರ ಹೇಳಿ, ಮಾಧ್ಯಮದವರು ಪದೇ ಪದೇ ಮಾತಾಡಿದ್ರು, ಕಮಿಷನರ್ ಉತ್ತರ ಕೊಡದೇ ಇದ್ದಾಗ ಕೊನೆಗೆ ನಾವು ಅದನ್ನ ಇನ್ನೇನು ಮುಚ್ಚಾಕ್ತಾರೆ ಅಂತ ಗೊತ್ತಾದಾಗ ನಾವು ಅದನ್ನು ಓಪನ್ ಆಗಿ ಮಾತಾಡ್ತಿದ್ವಿ. ಮತ್ತೊಂದು ಇಶ್ಯೂ ಆಯ್ತು. ಎರಡನೇ ದಿವಸ ಇನ್ನೇನು ಇನ್ಸ್ಪೆಕ್ಟರ್ನೆಲ್ಲ ಸಸ್ಪೆಂಡ್ ಮಾಡಿದ ಮೇಲೆ ಬಲಿಕೊಟ್ಟದ್ದು ಇನ್ಸ್ಪೆಕ್ಟರ್ ಅನ್ನು ನಿಜಕ್ಕೂ ನೇರ ಜವಾಬ್ದಾರಿ ಇದ್ದದ್ದು ಪೊಲೀಸ್ ಕಮಿಷನರ್ ಅಗ್ರವಾಲ್. ಆಮೇಲೆ ಏನ್ ಮಾಡಿದ್ರು, ಒಂದು 20 ಜನರನ್ನ ಬಂಧಿಸಿದ್ರು. ಅದರಲ್ಲಿ ಕೊಂದವರಿದ್ರು, ಹೊಡೆದವರಿದ್ರು ಗೊತ್ತಿಲ್ಲ. ಅಲ್ಲಿ ಕ್ರಿಕೆಟ್ ನೋಡ್ತಾ ಇದ್ದ ಸಿಕ್ಕಿದ ಒಂದು 20 ಜನರನ್ನ ತಂದು ಹಾಕಿದ್ರು. ಆಮೇಲೆ ಒಂದು ತಿಂಗಳಾಗುವಷ್ಟಕ್ಕೆ ಜಾಮೀನು ಸಿಗ್ಲಿಕ್ಕೆ ಶುರುವಾಗಿದೆ. ಒಂದೇ ತಿಂಗಳು ಒಂದು ಮಾಬ್ ಲಿಂಚಿಂಗ್, ಹೊಡೆದು ಕೊಂದಿದ್ದಾರೆ ಬಹಿರಂಗವಾಗಿ.
ಅಲ್ಲ, ಮೂಡಿಗೆರೆ
ಆ ಕೊಲೆ ಪ್ರಕರಣದಲ್ಲಿ ಕೂಡ ಇವತ್ತು ಒಂದು ತಿಂಗಳೊಳಗಡೆ ಜಾಮೀನು ಸಿಗ್ತಾ ಇದೆ. ಇದು ಒಂದು ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಈಗ ಅಬ್ದುಲ್ ರೆಹಮಾನ್ ಪ್ರಕರಣದಲ್ಲಿಯೂ ಕೂಡ ಹಾಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥ ಫೀಲಿಂಗ್ಸ್ ಆ ಕುಟುಂಬದಲ್ಲಿ ಇದೆ. ಯಾಕಂದ್ರೆ ಭರತ್ ಕುಂಬ್ಳೆಯಲ್ಲೇ ಇದಕ್ಕೆ ನೇರ ಹೊಣೆ ಅನ್ನುವಂಥದ್ದು, ಆ ಕೊಲೆಯಾದವನ ಜೊತೆಯಲ್ಲಿದ್ದ ಹತ್ಯಾ ಪ್ರಯತ್ನಕ್ಕೊಳಗಾದವನು ಸೇರಿದಂತೆ ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ರೆ ಆತನ ಬಂಧನ ಇನ್ನೂ ಆಗಿಲ್ಲ, ಆತನನ್ನು ಕನಿಷ್ಠ ವಿಚಾರಣೆಗೂ ಇನ್ನೂ ಒಳಪಡಿಸಲಿಕ್ಕೆ ಸರ್ಕಾರಕ್ಕೆ ಆಗಿಲ್ಲ ಅನ್ನುವಂತಹದ್ದಿದೆ. ಇಂತಹದ್ದೆಲ್ಲ ಇನ್ನು ಆ ಮೊಹಮ್ಮದ್ ಏನು ಶರೀಫ್ ಆಟೋ ಚಾಲಕ, ಅದರಲ್ಲಿ ಒಬ್ಬನೇ ಕೊಂದದ್ದು ಅಂತ ಹೇಳಿ ಈಗ ಅಲ್ಲಿಗೆ ಅದನ್ನ ಮುಗಿಸಿದ್ದಾರೆ ಕೇಸು. ಇದು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಥಿತಿ. ಅವಾಗ ಇದನ್ನು ಯಾವ ರೀತಿ ಎದುರಿಸುವಂತಹದ್ದು ಇಂತಹ ಪರಿಸ್ಥಿತಿ ಅನ್ನುವಂಥ ಸವಾಲು ನಮ್ಮ ಮುಂದಿದೆ. ಅದರಿಂದ ನಾನು ಸ್ವಲ್ಪ ದೀರ್ಘ ಮಾತಾಡಿದ್ನೇನೋ ಅನಿಸ್ತದೆ. ಹಾಗೆ ಒಂದೇನಂದ್ರೆ ನಾವೀಗ ಮಾಡಬೇಕಾಗಿರುವಂತ ಕೆಲಸಗಳು ತುಂಬಾ ಅಗಾಧವಾದವು. ಸರ್ಕಾರವಾಗಿ ನಮ್ಗೆ ಈಗ ಸಪೋರ್ಟ್ ಸಿಗ್ತಾ ಇಲ್ಲ. ಈಗೇನೋ ಸ್ವಲ್ಪ ಎಚ್ಚೆತ್ತ ರೀತಿಯಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಬದಲಾಯಿಸುವಂತ ಕೆಲಸ, ಜಿಲ್ಲಾಧಿಕಾರಿಗಳನ್ನ ಬದಲಾಯಿಸುವಂತ ಕೆಲಸ ಎಲ್ಲ ಸರ್ಕಾರ ಒಂದಿಷ್ಟು ಈಗ ಮಾಡ್ತಾ ಇದೆ. ಈಗ ಎಚ್ಚೆತ್ತು 2 ವರ್ಷದ ಹಿಂದೆ ನಾವು ಇದನ್ನು ಹೇಳಿದ್ವಿ. ಈ ಸರ್ಕಾರ ಬಂದಾಗ ನಾವು ಮಂಗಳೂರಿನಲ್ಲಿ ಒಂದು ಸಭೆ ಮಾಡಿ, ಎಲ್ಲ ಸಮಾನ ಮನಸ್ಕರನ್ನೆಲ್ಲ ಸೇರಿ ಸಭೆ ಮಾಡಿ, ಈ ರಾಜ್ಯ ಸರ್ಕಾರ ಏನೇನ್ ಮಾಡಬೇಕು ಕೋಮುವಾದವನ್ನ, ಬರೀ ಲಾ ಅಂಡ್ ಆರ್ಡರ್ ಪ್ರಶ್ನೆ ಅಲ್ವಲ್ಲ, ಪೊಲೀಸ್ ಕಮಿಷನರ್ SP ಅವರು ಖಡಕ್ ಹಾಕಿದೆ ಅಂದ್ರೆ ಕೆಲವು ದಿನನಿತ್ಯದ ಬೀದಿ ಗಲಾಟೆಗಳನ್ನ ತಡೀಬಹುದು. ಕೋಮುವಾದವನ್ನು ತಡೆಯುವುದು ಹೇಗೆ? ಕೋಮುವಾದದ ಫಲಾನುಭವಿಯಾಗಿರುವಂತಹ ಬಿಜೆಪಿಯನ್ನು ಮುಂದಿನ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರದಂಗೆ ತಡೆಯೋದು ಹೇಗೆ ಅನ್ನೋ ಪ್ರಶ್ನೆಗೆ ಅವರಲ್ಲಿ ಉತ್ತರ ಇಲ್ಲ. ಯಾಕಂದ್ರೆ ಮಂಗಳೂರಿಗೆ ಬಿದ್ದಿರುವ ಬೆಂಕಿ ಘಟ್ಟ ಹತ್ತದ ಮೇಲೇನು ಬರದೆ ಅಲ್ಲೇ ತಣ್ಣಗಾಗೋದಿಲ್ಲ, ಅದು ಎಲ್ಲ ಕಡೆ ಖಂಡಿತ ಹಬ್ಬೇ ಆಗ್ತದೆ. ಕಳೆದ ಬಾರಿ ಸ್ಕಾರ್ಪ್ ಇಶ್ಯೂ ಇಟ್ಕೊಂಡು, ಹಲಾಲ್ ಕಟ್ಟು ಜಟ್ಕಾ ಕಟ್ಟು ಇಟ್ಕೊಂಡು ಹೆಂಗೆಲ್ಲ ಅವರು ಹಬ್ಬಿಸುವ ಪ್ರಯತ್ನ ಮಾಡಿದ್ರು ಅಂತ ನೋಡಿದ್ರು. ಆವಾಗ ಅವರು ಸರ್ಕಾರದಲ್ಲಿದ್ದಾಗ ಅವರ ಆಡಳಿತದ ವೈಫಲ್ಯಗಳಿಂದ ಅದು ಹೆಚ್ಚು ಕ್ಲಿಕ್ ಆಗಲಿಲ್ಲ, ಚುನಾವಣೆಯ ಮೇಲೆ ಪ್ರಭಾವ ಬೀರಲಿಲ್ಲ. ಆದ್ರೆ ಈ ಬಾರಿ ಅವರು ಇದನ್ನೇ ಇಟ್ಕೊಂಡಿದ್ರೆ ರಾಜ್ಯದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಪ್ರಯತ್ನವನ್ನ ಖಂಡಿತ ಮಾಡ್ತಾರೆ. ಅದರಿಂದಾಗಿ ಇಡೀ ರಾಜ್ಯ ಇವತ್ತು ಆ ಕುರಿತು ಚಿಂತನೆಯನ್ನ ಮಾಡಬೇಕು ಅನ್ನುವಂತಹದ್ದು ಈಗ ಮೊನ್ನೆ ಬೆಂಗಳೂರಿನಲ್ಲಿ ಆದಂತಹ ಒಂದು ಸಮಾನ ಮನಸ್ಕರ ಇದೇ ರೀತಿಯ ಸಮಾಲೋಚನಾ ಸಭೆಯ ಒಂದು ಅಭಿಪ್ರಾಯ. ಅದಕ್ಕಾಗಿ ಇವತ್ತೇನು ಸರ್ಕಾರ ಒಂದು ಕಡೆಯಲ್ಲಿ ಕ್ರಮಗಳನ್ನ ಕೈಗೊಳ್ಳಬೇಕು. ಕೋಮುವಾದದ ವಿರುದ್ಧ ಬರೀ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಅಲ್ಲ, ಅಲ್ಲಿಯ ಯೂನಿವರ್ಸಿಟಿಯನ್ನು ಹೆಂಗ್ ಸರಿ ಸರಿ ಮಾಡಬೇಕು, ಅಲ್ಲಿಯ ಕಲ್ಚರಲ್ ಆದಂತ ಬೇರೆ ಬೇರೆ ಅಲ್ಲಿಯ ಅಕಾಡೆಮಿಗಳಿದೆ, ಇನ್ನೊಂದಿದೆ, ಬೇರೆ ಬೇರೆ ಇಲಾಖೆಗಳಿದೆ, ಸಂಸ್ಕೃತಿ ಇಲಾಖೆ ಇದೆ, ಇವುಗಳಲ್ಲೆಲ್ಲ ಇಟ್ಕೊಂಡು ಒಂದು ಸೆಕ್ಯುಲರ್ ಆದಂತಹ ಒಂದು ಕಲ್ಚರಲ್ ಪೊಲಿಟಿಕ್ಸ್ ಅನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಒಂದು ಸವಾಲಿದೆ. ಮತ್ತು ಬಿಜೆಪಿಯ ರಾಜಕಾರಣಕ್ಕೆ ಎದುರಾಗಿ ಜನಪರವಾದಂತಹ ರಾಜಕಾರಣವನ್ನು ಬಲವಾಗಿ ಪ್ರತಿಪಾದಿಸುವಂತಹ ಕೆಲಸಗಳು ಅಲ್ಲಿ ಆಗ್ಬೇಕಾಗಿದೆ. ಆದ್ರೆ ಇಲ್ಲಿ ದುರಂತ ಏನಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರು ಇಬ್ಬರನ್ನು ಬಿಟ್ರೆ ಇನ್ಯಾರಿಗೂ ಸೈದ್ಧಾಂತಿಕವಾದಂತಹ ಕನಿಷ್ಠ ತಿಳುವಳಿಕೆ ಕೂಡ ಇಲ್ಲ. ಈಗ ಇವತ್ತೇನೋ ನಾನೊಂದು ಪತ್ರಿಕೆಯಲ್ಲಿ ಒಂದು ತುಣುಕು ನೋಡಿದೆ, ಅಲ್ಲಿಗೇನೋ ಸತ್ಯಶೋಧನಾ ಸಮಿತಿ ಅಂತ ಕಾಂಗ್ರೆಸ್ನವರನ್ನು ಕಳಿಸಿದ್ರು. ಅಲ್ಲಿ ನಾಸರ್ ಹುಸೇನು ಎಲ್ಲ ಇದ್ದು ಅವರೇನೋ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಸಂಯುಕ್ತ ಕರ್ನಾಟಕ ಒಂದು ಸಾಮಾಜಿಕ ದಳದ ಅದೊಂದು ತುಣುಕು ನೋಡಿದ್ರು. ಅಲ್ಲಿಯ ಜಾತ್ಯತೀತ ಕಾಂಗ್ರೆಸ್ ಸೇರಿದಂತೆ ಜಾತ್ಯತೀತ ಪಕ್ಷಗಳ ಮುಖಂಡರುಗಳಿಗೆ ಈ ಕೋಮುವಾದದ ಇದರ ಬಗ್ಗೆ ನಾನು ಸರಿಯಾದ ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನವರಿಗೆ ಖಂಡಿತ ಇಲ್ಲ, ಬೇರೆಯವರಿಗೆ ಇದೆ, ಇಲ್ಲ ಅನ್ನುವಂತ ಬೇರೆಯವರು ಹೇಳಿದ್ದನ್ನು ಇವರು ಕೇಳ್ತಾ ಇಲ್ಲ, ಅದು ಸಮಸ್ಯೆ. ಆ ಪಕ್ಷವೇ ಹೆಚ್ಚಿನ ಸಂದರ್ಭದಲ್ಲಿ ಅದು ಕೂಡ ಬಿಜೆಪಿಯ ನಕಲು ಅನ್ನೋ ರೀತಿಯಲ್ಲಿ ಅದು ವರ್ತಿಸ್ತದೆ. ಮೊನ್ನೆ ಆ ಕಮಿಟಿ ಬಂದಾಗ ಯಾರೋ ಒಬ್ಬ ಕಾಂಗ್ರೆಸ್ನ ಒಬ್ಬ ಮುಖಂಡ ಹೇಳಿದ್ರಂತೆ, ಏನ್ ಸಮಸ್ಯೆ ಆಗಿದೆ ಅಂದ್ರೆ ಇಲ್ಲಿ ಕೆಲವು ಪೊಲೀಸ್ ಠಾಣೆಯಲ್ಲಿ ಮುಸ್ಲಿಂ ಅಧಿಕಾರಿಗಳಿದ್ದಾರೆ, ಅದರಿಂದಾಗಿ ಬಿಜೆಪಿಗೆ ಸುಲಭ ಆಗ್ತಾ ಇದೆ ಅವರನ್ನ ಇದು ಮಾಡ್ಲಿಕ್ಕೆ ಅನ್ನೋ ರೀತಿಯಲ್ಲಿ. ಇವರ ಪ್ರಕಾರ ಏನಂದ್ರೆ, ಮುಸ್ಲಿಮರು ಇದ್ರೆ ಅಧಿಕಾರಿಗಳಾಗಿದ್ರೆ ಅದು ಕೂಡ ಸಂಘ ಪರಿವಾರಕ್ಕೆ ಅನುಕೂಲ ಆಗ್ತದೆ, ಮುಸ್ಲಿಮರಿಗೆ ಸೀಟ್ ಕೊಟ್ರೆ ಹಿಂದೂಗಳು ಓಟ್ ಹಾಕಲ್ಲ, ಅದರಿಂದಾಗಿ ಬಿಜೆಪಿಗೆ ಅನುಕೂಲ ಆಗ್ತದೆ. ಈ ರೀತಿಯಾದಂತಹ ಲೆಕ್ಕಾಚಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟಿಗೆ 40 ಸ್ಟೇಷನ್ ಇದೆ ಪೊಲೀಸ್ ಠಾಣೆ, ಬರೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಮಿಷನರೇಟ್ ಮತ್ತು SP limit ಅಲ್ಲಿ, ನಾನು ಉಡುಪಿ ಎಲ್ಲ ಬಿಟ್ಟೆ ಹೇಳ್ತಾ ಇರೋದು. ಅದರಲ್ಲಿ ಅಪರೂಪಕ್ಕೆ 2 ಠಾಣೆಯಲ್ಲಿ ಈಗ ಮುಸ್ಲಿಮರಿದ್ದಾರೆ, 40ರಲ್ಲಿ 2, ಬರೀ 2 ಠಾಣೆಯಲ್ಲಿ ಮುಸ್ಲಿಂ ಠಾಣಾಧಿಕಾರಿಗಳಿದ್ದಾರೆ. ಅದು ಕೂಡ ಅವರಿಗೆ ಕಾಣ್ಲಿಕ್ಕೆ ಆಗ್ತಾ ಇಲ್ಲ. ಒಬ್ಬ ನಿಮ್ಗೆ ಇನ್ನು 1000ಕ್ಕಿಂತ ಹೆಚ್ಚು ಸಿಬ್ಬಂದಿಗಳಿರ್ಬೋದು, ಅದರಲ್ಲಿ ಒಂದು 10 ಜನ ಮುಸ್ಲಿಂ ಪೊಲೀಸ್ ಸಿಬ್ಬಂದಿಗಳು ಸಿಕ್ಕಿದ್ರೆ ಅದು ದೊಡ್ಡ ಪುಣ್ಯ. ಅದರಲ್ಲಿ ಒಬ್ಬ ರಶೀದ್ ಅಂತ ಒಬ್ಬ ಉತ್ತರ ಕರ್ನಾಟಕದಿಂದ ಬಂದ ಒಬ್ಬ ಇದ್ದಾರೆ. ಆತ ಮೊನ್ನೆ ಸುಹಾಸ್ ಶೆಟ್ಟಿ ಕೊಲೆ ನಡೆದಂತ ಏನಿದೆ ಬಜಪೆ ಪೊಲೀಸ್ ಠಾಣೆಯಲ್ಲಿ ಆತ ಪೊಲೀಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆತನನ್ನ ನೇರವಾಗಿ ಕೊಲೆಯಲ್ಲಿ ಆತನ ಪಿತೂರಿ ಇದೆ, ಆತನೇ ಮಾಹಿತಿ ಕೊಟ್ಟದ್ದು ಅನ್ನೋ ರೀತಿಯಲ್ಲಿ ಬಿಜೆಪಿ ಶಾಸಕರುಗಳೇ ಹೇಳಿದ್ರು, ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಟಾರ್ಗೆಟ್ ಮಾಡಿದ್ರು. ಈಗ ಆತನನ್ನು ಈಗ ಆಂತರಿಕ ವರ್ಗಾವಣೆ ಶುರು ಮಾಡಿದ್ದಾರೆ ಪೊಲೀಸರು. ಒಂದೇ ಕಡೆ ಬೇರೆಯವರನ್ನು ಬದಲಾಯಿಸುವ ಕೆಲಸ ಕಮಿಷನರ್ ಕೈ ಹಾಕಿದ್ದಾರೆ. ಅದರಲ್ಲಿ ರಶೀದ್ ಕೂಡ ಸಹಜವಾಗಿ ವರ್ಗಾವಣೆ ಆಗಿದ್ದಾರೆ. ಈಗ ನೋಡಿದ್ರೆ TV9 ಸೇರಿ ಕೆಲವು ಮಾಧ್ಯಮಗಳೆಲ್ಲ ಫಾಸಿಲ್ ಕೊಲೆಯಲ್ಲಿ ಪಿತೂರಿ ಆರೋಪಕ್ಕೆ ಒಳಗಾಗಿದ್ದ ರಶೀದ್ ಸಹಿತ 56 ಪೊಲೀಸರ ವರ್ಗಾವಣೆ ಅಂತ ಹೆಡ್ಡಿಂಗ್ ಆಗಿ.
ಈಗ ನಾನು ನೋಡಿ, ಆತ ಕೊಲೆಗಾರ ಅನ್ನೋ ರೀತಿಯಲ್ಲಿ ಮುಸ್ಲಿಂ ಒಬ್ಬ ಪೊಲೀಸ್ ಒಬ್ಬ PC ಆಗಿರೋದನ್ನು ಕೂಡ ಸಹಿಸಲಾರದಂತ ಸ್ಥಿತಿ ಅಲ್ಲಿ ಇದೆ. ನಾನು ಮೊನ್ನೆ ಲೆಕ್ಕ ಕೊಡ್ತಾ ಇದ್ದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 40 ಪೊಲೀಸ್ ಠಾಣೆಯಲ್ಲಿ ಬರೀ 2 ಮುಸ್ಲಿಮರಲ್ಲಿ 25% ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 23ರಿಂದ 25% ಬರೀ ಮುಸ್ಲಿಮರೇ ಇದ್ದಾರೆ. ಆದ್ರೆ ಅವರು 40 ಠಾಣೆಯಲ್ಲಿ ಬರೀ 2 ಠಾಣೆಯಲ್ಲಿ ಎಷ್ಟು ಪರ್ಸೆಂಟ್ ಆಯ್ತು ಮೇಸ್ಟ್ರೆ? 5%, 25% ಇರೋದು
0.2.
ಅಷ್ಟು ಪರ್ಸೆಂಟ್ ಇರೋದು ಇನ್ಸ್ಪೆಕ್ಟರ್ ಆಗಿ. ಇನ್ನು ಸಬ್ ಇನ್ಸ್ಪೆಕ್ಟರ್ಗಳು ಬಹುಶಃ ನನ್ನ ಪ್ರಕಾರ ಒಬ್ಬೇ ಒಬ್ಬ ಒಂದು 100-120 ಸಬ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಅದರಲ್ಲಿ ಒಬ್ಬೇ ಒಬ್ಬ ಮುಸಲ್ಮಾನ ಇಲ್ಲ. ಇನ್ನು SP ಯಾರು ಮುಸಲ್ಮಾನ? ಕಮಿಷನರ್ ಯಾರು ಮುಸಲ್ಮಾನ? DCPಗಳು ಯಾರು ಮುಸಲ್ಮಾನರ? ACPಗಳು ಮುಸಲ್ಮಾನರ? DYSPಗಳು ಒಬ್ಬರು ಮುಸಲ್ಮಾನರಿಲ್ಲ. DC ಮುಸಲ್ಮಾನ ಅಲ್ಲ ಅಲ್ವಾ? AC ಅಲ್ಲ. ಮಂಗಳೂರು ಸಿಟಿ ಕಮಿಷನರ್ ಮುಸ್ಲಿಂ ಅಲ್ಲ. ಏನೋ ಅಪರೂಪಕ್ಕೆ ಮೂಡ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಒಬ್ರು ಅಧಿಕಾರಿ ಒಬ್ರು ಮುಸಲ್ಮಾನ ಇದ್ದಾರೆ. ಆದ್ರೆ ಈಗ ಏನು ಹೇಳುದು, ಎಲ್ಲ ಮುಸಲ್ಮಾನರನ್ನು ಓಲೈಸ್ತಾ ಇದ್ದಾರೆ ಇಲ್ಲಿ ದಕ್ಷಿಣ ಜಿಲ್ಲೆಯಲ್ಲಿ ಅಂತ. ಕೇಳುವ ಗತಿಯೇ ಇಲ್ಲದಂತ ಸ್ಥಿತಿಯಲ್ಲಿ ಎಲ್ಲರೂ ಮುಸ್ಲಿಮರನ್ನು ಓಲೈಸ್ತಾ ಇದ್ದಾರೆ ಅಂತ ಸಂಘ ಪರಿವಾರದವರು ಕತೆ ಕಟ್ಟಿದ್ರೆ ಅದಕ್ಕೆ ಮಾಧ್ಯಮಗಳು ಚಪ್ಪಾಳೆ ತಟ್ಟುವಂತ ಸ್ಥಿತಿ ಮಂಗಳೂರಿನಲ್ಲಿ. ಫ್ಯಾಕ್ಟ್ ಇನ್ನೊಂದಿದೆ. ಆವಾಗ ಇದನ್ನ ಎದುರಿಸುವಂತ ಸ್ಥಿತಿಯಲ್ಲಿ ಇವತ್ತು ನಾವು ಕೆಲಸಗಳನ್ನ ಮಾಡಬೇಕಾಗಿದೆ. ಮಂಗಳೂರಿನಲ್ಲಿ ನೋಡ್ಲಿಕ್ಕೆ ದೊಡ್ಡ ಅಭಿವೃದ್ಧಿ ಆಗಿದೆ, ಬಡತನ ಇಲ್ಲ ಇಲ್ಲ. ಮಂಗಳೂರಿನಲ್ಲಿ ಬಹುಶಃ ನಿಮ್ಮ ಜಿಲ್ಲೆಗಿಂತಲೂ ಹೆಚ್ಚು ಬಡತನ ಇದೆ. ಶ್ರೀಮಂತರ ಸಂಖ್ಯೆ ಜಾಸ್ತಿ ಇದೆ, ಬಡವರ ಸಂಖ್ಯೆ ಇನ್ನೂ ಜಾಸ್ತಿ ಇದೆ. ಶ್ರೀಮಂತರ ಸಂಖ್ಯೆ ಜಾಸ್ತಿ ಇರೋದನ್ನೇ ತೋರಿಸಿ ಬಡವರ ಸಂಖ್ಯೆಯನ್ನ ಮುಚ್ಚಿಡುವಂತ, ಅವರ ಸಮಸ್ಯೆಗಳನ್ನ ಮುಚ್ಚಿಡುವಂತ ಕೆಲಸ ಮಂಗಳೂರಿನಲ್ಲಿ ಆಗ್ತದೆ. ಮೊನ್ನೆ ಇನ್ಚಾರ್ಜ್ ಮಿನಿಸ್ಟರ್ KDP meeting ಅಲ್ಲಿ ಹೇಳಿದ್ರು, ಬಿಜೆಪಿ MLAಗಳಿಗೆ ಕೈ ತೋರಿಸಿ, ಇಡೀ ರಾಜ್ಯದಲ್ಲಿ 5 ವರ್ಷಗಳಲ್ಲಿ ಒಂದೇ ಒಂದು ವಸತಿ ಯೋಜನೆ ಜಾರಿಯಾಗದ ಏಕೈಕ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಸಾವಿರಾರು ಜನ ಅರ್ಜಿ ಹಾಕಿ ಕೂತರು, ಇಡೀ ರಾಜ್ಯದಲ್ಲಿ ಒಂದೇ ಒಂದು ವಸತಿ ಯೋಜನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಜಾರಿಯಾಗಿಲ್ಲ ಅಂತ ಹೇಳಿದ್ರು. ಆದ್ರೆ ಆ ಶಾಸಕರುಗಳಿಗೆ ನಾಚಿಕೆ ಆಗಲಿಲ್ಲ. ಅವರು ಮತ್ತೆ ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ಆ ಯಾರೋ ಶ್ರೀಕಾಂತ್ ಶೆಟ್ಟಿ, ಭರತ್ ಕುಮ್ಡೇಲು ಉದ್ರೇಕಕಾರಿ ಪ್ರತೀಕಾರದ ಭಾಷಣ ಮಾಡುವ ಕೆಳಗಡೆ ಕೂತ್ಕೊಂಡು ಚಪ್ಪಾಳೆ ತಟ್ತಾ ಇದ್ರು. ಈಗ ಮೊನ್ನೆ ಕಮಿಷನರ್ SP ಅನ್ನು ಆಕ್ಷನ್ ತಗೊಳ್ಳಿಕ್ಕೆ ಹೊರಟಾಗ ರಾಜ್ಯದಿಂದ ದಂಡೆತ್ತುಕೊಂಡು ರಾಜ್ಯಾಧ್ಯಕ್ಷರನ್ನು, ವಿರೋಧ ಪಕ್ಷ ನಾಯಕರನ್ನು, ಎಂಪಿಗಳನ್ನ ಕರ್ಕೊಂಡ್ಬಂದು ಅವರಿಗೆ ಧಮಕಿ ಹಾಕುವಂತ ಕೆಲಸಗಳನ್ನ ಮಾಡಿ ಅಲ್ಲಿ ಬಡವರ ಸಮಸ್ಯೆ, ಜನರ ನಿಜವಾದಂತಹ ಸಮಸ್ಯೆಗಳನ್ನ ಅಡಗಿಸು ಇಡುವಂತ ಕೆಲಸ ಕೋಮುವಾದದಿಂದ ಆಗ್ತಾ ಇದೆ. ಇದನ್ನು ನಾವು ಬಹಿರಂಗಪಡಿಸಬೇಕು. ಈ ರೀತಿಯ ಫೈಟ್ಗಳು ನಡಿಬೇಕು, ಜನರ ಪ್ರಶ್ನೆಗಳನ್ನ ಎದುರಿಗೆ ತರಬೇಕು ಒಂದು. ಮತ್ತೆ ಇನ್ನೊಂದು, ಸೆಕ್ಯುಲರ್ ಜನರುಗಳಿಗೆ ಧೈರ್ಯ ಕೊಡಬೇಕು. ಸೆಕ್ಯುಲರ್ ಇದ್ದಾರೆ ಬೇಕಾದಷ್ಟು ಮಂಗಳೂರು, ಅವರಿಗೆ ಧೈರ್ಯ ಕೊಡುವ ಕೆಲಸ ಆಗ್ಬೇಕು. ಇವತ್ತೊಂದು ಪ್ರಕರಣ ಆಯ್ತು. ಅಲ್ಲಿ ಒಬ್ಬ ಸತೀಶ್ ಶೆಟ್ಟಿ ಅಂತ ಒಬ್ಬ ಹುಡುಗ ಇದೆ, ಯುವಕ, ನನ್ಗಿಂತ ಒಂದು 3-4 ವರ್ಷ ಸಣ್ಣವನಿರ್ಬೋದು. ಇವತ್ತು ಫೇಸ್ಬುಕ್ ನಾನು ಪೋಸ್ಟ್ ಹಾಕಿದೆ ಅವನ ಪರವಾಗಿ.
ಆತ ಮೊದಲು ಈ ಹಿಂದುತ್ವ ಸಂಘಟನೆಯಲ್ಲಿ ಇದ್ದವ ತನ್ನ ಹದಿಹರೆಯದ ದಿನಗಳಲ್ಲಿ. ಆ ನಂತರ ರಿಯಲೈಸ್ ಆಗಿ ಆತ ಬಿಟ್ಟು ಬಂದಿದ್ದಾರೆ. ನಮ್ಮ ಶ್ರೀನಿವಾಸ್ ಪಜಾಲ್ ಅಂತ ನಮ್ಮ ಕಾರ್ಯಕರ್ತರನ್ನೊಬ್ಬರು ಕೋಮುವಾದಿ ಶಕ್ತಿಗಳು ಕೊಲೆ ಮಾಡಿದಾಗ ಅವನ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ನನಗೆ ಬೇಸರ ಬಂದು ಇದು ಸರಿಯಲ್ಲ ಅಂತ ಹೇಳಿ ಸೆಕ್ಯುಲರ್ ಆಗಿ ಸ್ವಲ್ಪ ಆಲೋಚನೆ ಶುರು ಮಾಡಿದ. ಆಮೇಲೆ ಕಾಂಗ್ರೆಸ್ ಕಾರ್ಯಕರ್ತನ ಕೆಲಸ ಮಾಡ್ಲಿಕ್ಕೆ ಶುರು. ಕಾಂಗ್ರೆಸ್ನ ಒಬ್ಬ ಕೇಡು ಅವನು. ಈ ಮೊದಲು ಈ ಅಶ್ರಫ್ ಮಾಬ್ ಲಿಂಚಿಂಗ್ ಕೇಸ್ ಏನಿದೆ ಅದನ್ನು ನಾವು ಬಹಿರಂಗಪಡಿಸಿದಾಗ ಧ್ವನಿ ಎತ್ತಿದವರಲ್ಲಿ ಅವನು ಒಬ್ಬ ಸಾಮಾಜಿಕ ಜನ, ಅವ ಆ ಏರಿಯಾದವನು, ಆ ಪ್ರದೇಶದವನು, ಅವನ ಏರಿಯಾದಲ್ಲಿ ನಡೆದಿದೆ. ಅವನು ಗಟ್ಟಿಯಾಗಿ ಮಾತಾಡ್ತಾ ನಿಂತ. ಈಗ ಅದರಲ್ಲಿ ಒಬ್ಬ ಸ್ಥಳೀಯ ಲೋಕಲ್ ಕಾರ್ಪೊರೇಟರ್ ಗಂಡ ಕೂಡ ಅದರಲ್ಲಿ ಇದ್ದಾನೆ, ಅವನೇ ಅದರ ಪಿತೂರಿದಾರ ಅನ್ನುವಂತ, ಆತ ಅಲ್ಲಿದ್ದ ಆತನೇ ಪಿತೂರಿದಾರ ಅನ್ನುವಂಥದ್ದು ತುಂಬಾ ಜನರ ಇದಾಗಿತ್ತು. ಆತ ಊರು ಬಿಟ್ಟಿದ್ದಾನೆ, ಎಸ್ಕೇಪ್ ಆಗಿದೆ. ಆತನನ್ನು ಯಾಕೆ ಬಂಧಿಸಲಿಲ್ಲ ಅಂತ ಕೇಳ್ತಾ ಇದ್ದೆ. ನಿನ್ನೆ ಆತ ಫೇಸ್ಬುಕ್ ಅಲ್ಲಿ ಈಗ ಇದಾಗಿ 45 ದಿವಸ ಆಯ್ತು, ಇನ್ಯಾಕೆ ಆತನ ಬಂಧನ ಆಗಿಲ್ಲ ಅಂತ ಕೇಳಿ ಪೋಸ್ಟ್ ಹಾಕಿದ್ದಕ್ಕೆ ನಿನ್ನೆ ಆತನನ್ನ ಪೊಲೀಸ್ ಠಾಣೆಗೆ ಕರೆಸಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೂರಿಸಿ ಕಾಂಗ್ರೆಸ್ನ ನಾಯಕರುಗಳು ಫೋನ್ ಮಾಡಿದ್ರು ಕೇಳದೆ ಆತನಿಗೆ ಚೆನ್ನಾಗಿ ಟಾರ್ಚರ್ ಕೊಟ್ಟು, ಚಡ್ಡಿಯಲ್ಲಿ ನಿಲ್ಲಿಸ್ತೀವಿ, ರೌಡಿ ಶೀಟ್ ಹಾಕ್ತೀವಿ, ನಿನ್ನ ಹತ್ರ ಏನ್ ಸಾಕ್ಷಿ ಇದೆ ಅಂತ ಮಾಡಿದಂತೆಲ್ಲ ಹೇಳಿ ಕೊನೆಗೆ ಆತನ ಹತ್ರ ಒಂದು ಕ್ಷಮಾಪಣೆ ವಿಡಿಯೋವನ್ನು ಪೊಲೀಸರೇ ರೆಕಾರ್ಡ್ ಮಾಡಿ ಅವನ ಮೇಲೆ ರಾಜಕೀಯ ದ್ವೇಷ ನಾನು ಮಾಡಿದ್ರು ಅಂತ ಹೇಳಿ ಇವರೇ ಆತನ ಫೇಸ್ಬುಕ್ ಅಕೌಂಟಿಗೆ ಅಪ್ಲೋಡ್ ಮಾಡಿ ಆತನ ಕಲಿಸಿದ್ದಾರೆ. ಒಬ್ಬ ಸ್ವಲ್ಪ ಸ್ವಾಭಿಮಾನಿ ಹುಡುಗ, ಪ್ರಾಮಾಣಿಕ ಹುಡುಗ. ಈತ ಇವತ್ತೇ ಬಂದು ನನಗೆ ಹಿಂಗೆಲ್ಲ ಆಯ್ತು, ನಾನು ಇನ್ನು ಹೇಗೆ ಬದುಕಲಿ, ನಾನು ಆತ್ಮಹತ್ಯೆ ಮಾಡ್ತೀನಿ ಅಂತ ಇವತ್ತು ಲೈವ್ ಬಂದು ಮಾತಾಡಿದೆ ಪಾಪ. ಕೊನೆಗೆ ಈಗ ನಾವೆಲ್ಲ ಧೈರ್ಯ ಕೊಟ್ಟು ಸ್ವಲ್ಪ ಏನೋ ಮಾಡ್ತಾ ಇದ್ವಿ. ಇದು ಸ್ಥಿತಿ. ಸೆಕ್ಯುಲರ್ ಆಗಿ ಆಲೋಚನೆ ಮಾಡುವವರಿಗೆ ಅಲ್ಲಿ ಧೈರ್ಯ ಕೊಡುವವರೇ ಇಲ್ಲ. ಸೆಕ್ಯುಲರ್ ಆಗಿರುವವರಿಗೆ ಧೈರ್ಯ ಕೊಡುವಂತದ್ದು, ಅವ್ರು ಮಾತಾಡುವ ರೀತಿಯಲ್ಲಿ ಮಾಡುವಂತಹದ್ದು, ಮತ್ತು ಜನರಿಗೂ ಕೂಡ ಇದು ತಪ್ಪು ಅಂತ ಹೇಳೋದ್ರ ಜೊತೆಯಲ್ಲಿ ಅವರಿಗೂ ಕೂಡ ಇದರ ವಿರುದ್ಧವಾದಂತಹ ಶಕ್ತಿಗಳು ಬಲವಾಗಿದ್ದಾರೆ ಅಂತ ತೋರಿಸುವಂತ ಕೆಲಸ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗಬೇಕಾಗಿದೆ. ಇದು ತುಂಬಾ ಆಯಾಮದಲ್ಲಿ ಕೆಲಸಗಳು ನಡಿಬೇಕಾಗಿದೆ. ಆದ್ರೆ ಅದಕ್ಕಾಗಿ ಈಗ ಎಲ್ಲವನ್ನು ನಾನು ವಿವರಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾವು ಚರ್ಚೆ ಮಾಡಿ ಮೊನ್ನೆ ಒಂದು 2 ದಿವಸ ಎಲ್ಲ ಸಮಾನ ಮನಸ್ಕ ಇಂಟೆಲೆಕ್ಚುವಲ್ಸ್ ಎಲ್ಲ ಸೇರಿಸಿ ದಕ್ಷಿಣ ಜಿಲ್ಲೆಯ ದಾಕ ಉಡುಪಿ ಜಿಲ್ಲೆಯ ಈ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವಂತ ಪ್ರಯತ್ನವನ್ನು 2 ದಿವಸ ಒಂದು 45 ಜನ ಕೂತ್ ಮಾಡಿದ್ವಿ. ಮೊನ್ನೆ ಸರ್ಕಾರದ ಮುಖ್ಯಮಂತ್ರಿ ಪ್ರತಿನಿಧಿಯ BK Hariprasad ಅವರು ಬಂದಾಗ ಅವರ ಜೊತೆ ಒಂದು ದೊಡ್ಡ ನಿಯೋಗ ಎಲ್ಲರೂ ಒಟ್ಟಿಗೆ ಹೋಗಿ ಸರ್ಕಾರದ ಗಮನಕ್ಕೂ ಈ ಎಲ್ಲ ಸಮಸ್ಯೆಗಳನ್ನು ತರುವಂತ ಪ್ರಯತ್ನವನ್ನು ಮಾಡಿದೀವಿ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಅದರ ಜೊತೆಯಲ್ಲಿ ಒಂದು ಬಂದಿರೋದೇನಂದ್ರೆ ಇಡೀ ರಾಜ್ಯ ಈ ಕುರಿತು ಮಾತಾಡಬೇಕು. ಮಂಗಳೂರಲ್ವಾ, ಅವರ ಹಣೆ ಬರವೇ ಅಷ್ಟು, ಅವರು ಇರೋದೇ ಇದಕ್ಕೆ, ಕಮ್ಯುನಲ್ ಇದಕ್ಕೆ, ಹಾಳಾಗೋಗ್ಲಿ, ನಮಗೂ ಅವ್ರಿಗೆ ಸಮಸ್ಯೆ ಇಲ್ಲ, ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಸುಮ್ಮನಿರಬಾರದು. ಇಡೀ ರಾಜ್ಯದಲ್ಲಿ ಮಂಗಳೂರಿನ ಕೋಮುವಾದದ ವಿರುದ್ಧ ಧ್ವನಿಗಳ ಎದ್ದು ಬರಬೇಕು. ಅಲ್ಲಿಯ ಜನಸಾಮಾನ್ಯರ ಜೊತೆ ಇಡೀ ರಾಜ್ಯದ ಜನತೆ, ಚಳವಳಿಗಳು, ಜನಪರರು ನಿಲ್ಲುವಂತ ಆಗಬೇಕು ಅನ್ನುವಂತಹದ್ದು ನಮ್ಮ ಒಂದು ಅಂದಾಜು. ಏನಾದ್ರೂ ಮಾಡಬೇಕು ಅನ್ನೋದ್ರೆ ದೀರ್ಘಕಾಲೀನ ಕೆಲಸಗಳು ನಡಿಬೇಕಾಗಿದೆ. ಪೊಲೀಸ್ ಕಮಿಷನರು ಸ್ಟ್ರಿಕ್ಟ್ ಬಂದಿದ್ದಾರೆ, SP strict ಬಂದಿದ್ದಾರೆ, ನಮ್ಮ ಕೆಲಸ ಮುಗೀತು ಅಂತ ನಾವು ಇರ್ಲಿಕ್ಕೆ ಆಗಲ್ಲ. ಅದು ಎಷ್ಟು ದಿವಸ ಅವರನ್ನು ಉಳಿಸ್ತಾರೆ ಗೊತ್ತಿಲ್ಲ. ನಾಳೆ ಮರಳು ದಂಧೆಯಲ್ಲಿ ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ಪಕ್ಷದವರಿದ್ದಾರೆ, ಎಲ್ಲ ಜಾತಿಯವರಿದ್ದಾರೆ, ಎಲ್ಲ ಧರ್ಮದವರಿದ್ದಾರೆ. ಅವರ ಹಿತಾಸಕ್ತಿಗಳಿಗೆ ನಾಳೆ ಸರ್ಕಾರ ತಲೆ ಬಾಗಿಯೇ ಬಾಗ್ತದೆ. ಈಗಲೇ ಶುರುವಾಗಿದೆ.
ಇಂಥ ಬೇರೆ ಬೇರೆ ದಂಧೆಗಳ ಎಲ್ಲ ನಿಲ್ಲಿಸಿದ್ದಾರೆ ಅನ್ನುವಂಥದ್ದು ಆಕ್ರೋಶ ಒಳಗೊಳಗಡೆ ಕುದೀತಾ ಇದೆ. ಅವಕಾಶ ಸಿಕ್ಕಿದಾಗ ಇಂಥವರನ್ನು ಓಡಿಸಿಬಿಡುವ ಸಾಧ್ಯತೆಗಳು ಕೂಡ ಇದೆ. ಆವಾಗ ನಾವು ಈ ಕೆಲಸಗಳನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲ ಒಂದು ಎಲ್ಲಾ ಕಡೆ, ರಾಜ್ಯದ ಎಲ್ಲಾ ಕಡೆ ಇಂಥ ಸಭೆಗಳಾಗಬೇಕು, ಚಿಂತನೆ ಮಂಥನಗಳಾಗಬೇಕು, ಜನರಿಗೊಂದು ಅವೇರ್ನೆಸ್ ಕೊಡೋ ರೀತಿಯಲ್ಲಿ, ಜೊತೆಯಲ್ಲಿ ಸರ್ಕಾರಕ್ಕೂ ಕೂಡ ನಾವು ಎಲ್ಲಾ ಕಡೆ ಒಂದು ಆಗ್ರಹಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಬೇಕು. ಮತ್ತು ಮಂಗಳೂರಿನಲ್ಲಿ ಒಂದು ದೊಡ್ಡ ಒಂದು ಶಾಂತಿಯ ನಡಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗಬೇಕು. ಸಾವಿರಾರು ಜನರನ್ನು ಮಂಗಳೂರಿನಿಂದ ಮೊಬಿಲೈಸ್ ಮಾಡಬೇಕು. ಅದಕ್ಕೆ ಅಕ್ಕಪಕ್ಕದ ಜಿಲ್ಲೆಯವರ ಜೊತೆಯಲ್ಲಿ ರಾಜ್ಯದ ಎಲ್ಲಾ ಕಡೆಗಳಿಂದ ಕೂಡ ಸಾಹಿತಿಗಳು, ಬರಹಗಾರರು, ಸಂಘಟಕರು, ಪತ್ರಕರ್ತರು, ಸಮಾನ ಮನಸ್ಕ, ಜಾತ್ಯತೀತತೆಯ ಬಗ್ಗೆ ನಂಬಿಕೆ ಉಳ್ಳಂತ ಎಲ್ಲರೂ, ಅಂದ್ರೆ ಪ್ರಮುಖರು ಮಂಗಳೂರಿಗೆ ಬಂದು ಒಂದು ದೊಡ್ಡ ಒಂದು ನಡಿಗೆಯನ್ನು ಮಾಡುವ ಮೂಲಕ ಮಂಗಳೂರಿನಲ್ಲಿ ಕೋಮುವಾದವನ್ನು ಎದುರಿಸಲಿಕ್ಕೆ ಅಲ್ಲಿಯ ಜನರನ್ನ ಮತ್ತು ಅಲ್ಲಿಯ ಚಳವಳಿಗಳನ್ನ ಅವರಿಗೆ ಧೈರ್ಯ ತುಂಬುವ, ಶಕ್ತಿ ತುಂಬುವ, ಸಜ್ಜುಗೊಳಿಸುವ ಕೆಲಸವನ್ನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಆಲೋಚನೆಗಳಿದೆ. ಅದರಿಂದಾಗಿ ನಾನು ಇಷ್ಟು ಮಾತಾಡ್ತೀನಿ. ನೀವೊಂದು ಸಭೆ ಸೇರಿದಿರಿ, ಅದಕ್ಕೆ ನಾನು ಕೂಡ ಬಹಳ ಖುಷಿಯಿಂದಲೇ ಬಂದಿದ್ದೀನಿ. ಈ ರೀತಿಯ ಪ್ರಯತ್ನಗಳ ಮೂಲಕ ಮಂಗಳೂರನ್ನು ಮತ್ತು ಇಡೀ ನಮ್ಮ ರಾಜ್ಯವನ್ನು ಮತ್ತು ನಮ್ಮ ನಾಡನ್ನು ಕೋಮುವಾದದಿಂದ ಉಳಿಸುವಂತ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಮೊನ್ನೆ ಅವನ ಕೀರ್ತಿ ಏನಿದೆ, ಇವನಿಂದ ಸುಹಾಸ್ ಶೆಟ್ಟಿಯಿಂದ ಕೊಲೆಗೇಟಾದಂತ ಆತನ ಮನೆಯವರು ಮಾತಾಡ್ಲಿಕ್ಕೆ ಧೈರ್ಯ ಮಾಡಿರ್ಲಿಲ್ಲ, ಅಷ್ಟು ಭಯ ಅವರಿಗೆ, ಅಷ್ಟು ಭಯ. ಮತ್ತೆ ದಲಿತ ಚಳವಳಿಯ ನಮ್ಮ ಗೆಳೆಯರೆಲ್ಲ ಬಹಳಷ್ಟು ಒತ್ತಾಯ ಮಾಡಿ ಧೈರ್ಯ ಕೊಟ್ಟು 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 ಮೊನ್ನೆ ಅವರಿಂದ ಮಾತಾಡಿಸಿದ್ದಾರೆ. ಈ ಅಲ್ಲಿಯ ಇದೇನು ಧರ್ಮ ಅನ್ನುವಂಥದ್ದು ಮುಖವಾಡ ಮಾತ್ರ, ಬಾಕಿ ಎಲ್ಲವನ್ನು ಕೂಡ ಈ ಕ್ರೈಮ್ ಲೋಕದಲ್ಲೇ ಇರೋದು. ಮತ್ತೆ ಹೆಚ್ಚಿನ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇಲ್ದಿಲ್ಲ ಅಂದ್ರೆ ಕಾಂಗ್ರೆಸ್ನಲ್ಲಿಯೂ ಕೂಡ ಈ ಕ್ರಿಮಿನಲ್ ಎಲಿಮೆಂಟ್ಸ್ ಗಳನ್ನ ರಕ್ಷಣೆ ಮಾಡುವವರಿದ್ದಾರೆ. ಅವರ ತಲೆಯಲ್ಲಿ ಏನಂದ್ರೆ, ನಮ್ಗೇನು ನೆಕ್ಸ್ಟ್ ಎಲೆಕ್ಷನ್ ಇವರು ನಮ್ಮ ಸಹಾಯಕ್ಕೆ, ನನ್ನ ಸಹಾಯಕ್ಕೆ ಬರ್ಬೋದು, ನಮ್ಮ ಅಲ್ಲ ನನ್ನ ಸಹಾಯಕ್ಕೆ ಬರ್ಬೋದು. ಅದರಿಂದಾಗಿ ಮಾಬ್ ಲಿಂಚಿಂಗ್ ನ ಆರೋಪಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಕಾಂಗ್ರೆಸ್ನ ಕಾರ್ಪೊರೇಟರ್ಗಳು ಓಡಾಡಿದರು. ಇದು ಬರೀ ವದಂತಿ ಅಲ್ಲ, ಓಡಾಡಿದರು. ಈ ರೀತಿಯಾದಂತಹ ಸಮಸ್ಯೆಗಳಿದೆ. ಅದು ಶಾಸಕರಾಗುವ ಕನಸಿನಲ್ಲಿರುವವರಿಗೂ ತುಂಬಾ ಜನ ಇದೆ, ಜನರಿಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಹೋಮ್ ಸ್ಟೇ ದಾಳಿಕೋರನ್ನ ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರೇ ಅವರಿಗೆ ಬೇಕಾದ ಸಹಕಾರ ಜೈಲಿನಿಂದ ಹೊರಗಡೆ ಬರ್ಲಿಕ್ಕೆಲ್ಲ ಮಾಡಿದ್ದಾರೆ ಅನ್ನುವಂತಹದ್ದು ಗುಸುಗುಸು ಮಾತ್ರ ಅಲ್ಲ, ಅದು ವಾಸ್ತವ. ಅದರಿಂದ ಇಂತಹ ಇವು ಸವಾಲುಗಳಿರುವಾಗ ಆ ಸ್ಪಷ್ಟತೆ ಕೊಡುವಂತಹದ್ದು, ಒಂದು ಜನಚಳವಳಿಗಳು ಎದ್ದು ಬರುವಂತಹದ್ದು ಮತ್ತು ಆ ಸೆಕ್ಯುಲರ್ ಆಗಿರುವ ಜನರಿಗೆ ಮತ್ತು ಜನಸಮೂಹಕ್ಕೆ ಒಂದು ಧೈರ್ಯ ತುಂಬುವಂತ ಕೆಲಸಗಳನ್ನ ನಾವು ಮಾಡಬೇಕಾಗಿದೆ. ಸರ್ಕಾರ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವ ರೀತಿಯಲ್ಲಿ ಕರಾವಳಿ ಕರ್ನಾಟಕದ ಈ ಕೋಮುವಾದ ಸಮಸ್ಯೆಯನ್ನು ಹತ್ತಿಕ್ಲಿಕ್ಕೆ ಇನ್ನು ಈ ಸರ್ಕಾರಕ್ಕೆ 3 ವರ್ಷ ಇದೆ. ಇನ್ನು ಮತ್ತೆ ಮುಂದಕ್ಕೆ ಏನ್ ಬರ್ತದೆ ಗೊತ್ತಿಲ್ಲ. ಮುಂದಿನ ಅಸೆಂಬ್ಲಿ ಚುನಾವಣೆಯವರೆಗೆ ಬಿಜೆಪಿಗೆ ಗೆಲ್ಲಿಕ್ಕೆ ಏನ್ ಬೇಕು ಅದು ಈ 3-4 ಕೊಲೆಗಳಲ್ಲಿ ಆಗಿ ಆಗಿದೆ. ಅದನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಕನಿಷ್ಠ ಅದರ ಪರಿಣಾಮಗಳು ರಾಜ್ಯಕ್ಕೆ ಹಬ್ಬಬಾರದು ಅಂತಾದ್ರೆ ಅದನ್ನು ತಡೀಲಿಕ್ಕೆ ಸರ್ಕಾರ ಪರ್ಯಾಯ ಕ್ರಮಗಳನ್ನು ರೂಪಿಸಲಿಕ್ಕೆ ಸರ್ಕಾರ ಮುಂದಾಗಬೇಕು, ಅಥವಾ ಪರ್ಯಾಯ ಕೆಲಸಗಳನ್ನು ಮಾಡುವವರಿಗೆ ಸರ್ಕಾರ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಡುವಂತ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿಯೂ ಕೂಡ ಒಂದು ಒತ್ತಡವನ್ನು, ಒಂದು ಪ್ರೆಷರ್ ಗ್ರೂಪ್ಗಳಾಗಿರುವಂತ ನಾವು ಮಾಡಬೇಕು, ಆ ನಿಟ್ಟಿನಲ್ಲಿ ಆ ಕೆಲಸಗಳಾಗಬೇಕು ಅನ್ನುವಂತ ಒಂದೊಂದು ಮಾತು ಹೇಳ್ತಾ.